Good afternoon friends. ನಾನು ಬೆಳಗ್ಗೆ ಹೇಳಿದ್ದೆ, ಇನ್ಮೇಲೆ ಬರುವಂಥ ಶಬ್ದಗಳು ಹೊಸ ಹೊಸ ಶಬ್ದಗಳು, ಇಂಗ್ಲೀಷ್ನಲ್ಲಿ ಇರುವ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ತಿಳ್ಕೊಳ್ಬೇಕಾಗತ್ತೆ. ಈ ಹೊತ್ತಿನ ಮೊದಲನೇ word double three five six dust, D U S T dust ಅಂದರೆ ಧೂಳು. ನಂತರ double three five seven fierce ಅಥವಾ ಫೈರ್ಸ್ ಅನ್ಬೋದು. ಸ್ಪೆಲ್ಲಿಂಗ್ ನೋಡಿ, F I F I E R C fierce ಅಂದರೆ ಭಯಾನಕವಾಗಿದೆ ಅಂತ ಹೇಳ್ಬೋದು, ಭಯಾನಕವಾಗಿ ಅಂತ ಹೇಳ್ಬೋದು. Double three five eight gentle, G E N T L E gentle ಅಂದರೆ ಸಭ್ಯಸ್ಥ ಅಥವಾ ಸಭ್ಯ ಅಂತ ಹೇಳ್ಬೋದು. ಜೆಂಟಲ್ ಅಂದರೆ ಸಭ್ಯಸ್ಥ ಅಂತ ಹೇಳ್ಬೋದು. Double three five nine grave, G R A V E grave ಅಂದರೆ ಗಂಭೀರ. ನಂತರ double three six zero greed, G R double E D greed ಅಂದರೆ ಆಸೆ ಹುಡುಕ ಅಥವಾ ಅತಿ ಆಸೆ ಉಳ್ಳವನಿಗೆ ಗ್ರೀಡ್ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.